ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾವು ಇಂದು ಉತ್ತರ ಕರ್ನಾಟಕ ಸ್ಪೆಷಲ್ ಗಿರ್ಮಿಟ್ ಮಾಡಕತ್ತೀವಿ. ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನು ನೋಡೋಣ ಬನ್ನಿ. ಸಣ್ಣದಾಗಿ ಕಟ್ ಮಾಡಿಕೊಂಡಂಥ ಈರುಳ್ಳಿ, ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕರಿಬೇವು, ಟೊಮೆಟೊ, 2 ಮೆಣಸಿನ್ಕಾಯಿ ಮತ್ತು ಹುಂಚಿ ಹುಳಿ, ಕಡಲೆ ಹಿಟ್ಟು, ಕೊತ್ತಂಬರಿ, ಶೇಂಗಾ ಕಾಳು, ಜೀರಿಗೆ, ಸಾಸಿವೆ, ಗರಂ ಮಸಾಲ, ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಮತ್ತು ಚುರುಮುರಿ. ಒಂದು ಪ್ಯಾನ್ ಕಾಯಕ್ಕೆ ಇಟ್ಕೊಂಡಿದ್ದೇವೆ. ಅದಕ್ಕೆ 4 ಸ್ಪೂನ್ ಎಣ್ಣೆ ಹಾಕಿದ್ದೇವೆ. ಈಗ 2 ಮೆಣಸಿನ್ಕಾಯಿ ಕರಿದು ಬಿಡೋಣಂತಹ. ಆಮೇಲೆ ಅದಕ್ಕೆ ಜೀರಿಗೆ, ಸಾಸಿವೆ ಹಾಕಿ ಚಟ್ಪಟ್ ಅನ್ನಿಸ್ಕೊನು. ಆಮೇಲೆ ಕೊತ್ತಂಬರಿ ಹಾಕೋನು. ಆಮೇಲೆ ಶೇಂಗಾಕಾಳು ಕರ್ಕೊನಂತ. ಅವು ಕೆಂಪು ಬಣ್ಣ ಆಗೋ ಮಟ್ಟ ಕರೀರಿ ಅವನ್ನ. ನಂತರ ಕಂದು ಬಣ್ಣ ತಿರುಗ್ಯಾವು. ಈಗ ಮೆಣಸಿನ್ಕಾಯಿ ಹಾಕೋನು. ಮೆಣಸಿನ್ಕಾಯಿ ಹಾಕಿ ಕೈ ಆಡಿಸಿ. ನಂತರ ಸಣ್ಣದಾಗಿ ಕಟ್ ಮಾಡಿಕೊಂಡಂತಹ ಈರುಳ್ಳಿ ಕೆಂಪು ಬಣ್ಣ ಆಗೋ ಮಟ್ಟ ಕೈ ಆಡಿಸಿ. ಅಷ್ಟರಲ್ಲಿ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ. ಹೀಗೆ ಮಾಡೋದ್ರಿಂದ ನಾವೇನಾದರೂ ಪೋಸ್ಟ್ ಮಾಡಿದರೆ ಅವು ಬಂದು ನಿಮಗೆ ತಲುಪುತ್ತವೆ. ಈಗ ಅವು ಕಂದು ಬಣ್ಣಕ್ಕೆ ತಿರುಗಿವೆ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಹಾಕಿ ಕೈ ಆಡಿಸೋಣ. ತುಂಬ ರುಚಿಕರ ಆಗಿರ್ತಾವು. ನೀವು ಒಮ್ಮೆ ಟ್ರೈ ಮಾಡಿ. ಮಕ್ಕಳಿಗೆ ಸಂಜೆ ಟೈಮ್ ಸ್ನ್ಯಾಕ್ಸ್ ಅದು ಬೇಕಾದರೆ ಇದನ್ನು ಟ್ರೈ ಮಾಡ್ಬೋದು. 10 ನಿಮಿಷದಲ್ಲಿ ಆಕ್ಕೈತಿ. ಈಗ ಅದಕ್ಕೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೈ ಆಡಿಸಿ. ಈಗ ಗರಂ ಮಸಾಲ ಹಾಕ್ರಿ. ಗರಂ ಮಸಾಲ ಹಾಕಿ ಕೈ ಆಡಿಸಿ. ಈಗ ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ತಿದ್ದಾರೆ. ಕೈ ಆಡಿಸಿ, ಎಲ್ಲ ಹೊಂದಿಕೊಳ್ಳೋ ಹಾಗೆ ಕೈ ಆಡಿಸಿ. ಈಗ ಹುಳಿ ಹಾಕೋಣಂತ. ನೆನೆಸಿಟ್ಟಂತಹ ಹುಂಚಿ ಹುಳಿ ಹಾಕಿ, ಹುಂಚಿ ಹುಳಿ ಹಾಕಿ ಕೈ ಆಡಿಸಿ. ಈಗ ಅದಕ್ಕೆ ಒಂಚೂರು ಬೆಲ್ಲ ಹಾಕೋಣಂತ. ಬೆಲ್ಲ ಹಾಕೋದ್ರಿಂದ ಅದು ಟೇಸ್ಟ್, ಹುಳಿ ಮತ್ತು ಬೆಲ್ಲ ಎರಡೂ ಇದು ಟೇಸ್ಟ್ ಕೊಡ್ತೈತ್ರಿ ಅದು. ಇದಕ್ಕೆ ಗಿರ್ಮಿಟ್ ಈ ಕಡೆ ಮತ್ತು ಈ ಕಡೆ ಸೈಡ್ ಹುಳಿ ಚುಮ್ಮರಿನೂ ಅಂತ ಕರೀತಾರು. ಈಗ ಅದಕ್ಕೆ ಒಂಚೂರು ನೀರು ಹಾಕೋಣಂತ ಬೆಲ್ಲ ಕರ್ಗಾಕ. ಕೈ ಆಡಿಸ್ತಾ ಇರಿ, ಹೊತ್ತೋ ಚಾನ್ಸಸ್ ಇರ್ತೈತೆ ಒಮ್ಮೊಮ್ಮೆ. ಕೈ ಆಡಿಸ್ತಾ ಇರಿ. ಅದು ಎಣ್ಣೆ ಬಿಡೋ ಮಟ್ಟ ಕುದಿಬೇಕದು. ಕುದ್ ಕುದ್ದು ಒಂದು ಸುತ್ತಮುತ್ತ ಎಣ್ಣೆ ಬಿಡಬೇಕು. ಈಗ ಒಂಚೂರು ಹಿಂಗೆ ಹಾಕೋಣಂತ. ಹಿಂಗೆ ಹಾಕಿ ಕೈ ಆಡಿಸಿ. ಹಿಂಗೆ ಹಾಕೋದ್ರಿಂದ ಚುಮ್ಮರಿ ಫ್ಲೇವರ್ ಹೆಚ್ಚಾಕೈತಿ. ಕೈ ಆಡಿಸಿ. ಈಗ ಎಣ್ಣೆ ಬಿಡ್ತಿದೆ. ಈಗ ಒಂಚೂರು ಕೊತ್ತಂಬರಿ ಹಾಕೋಣಂತ. ಕೊತ್ತಂಬರಿ ಹಾಕಿ ಕೈ ಆಡಿಸಿ. ಈಗ ಅದು ಒಗ್ಗರಣೆ ರೆಡಿಯಾಗಿದೆ. ಚುಮ್ಮರಿಗೆ ಹಾಕುವಂಥ ಒಗ್ಗರಣೆ ರೆಡಿಯಾಗಿದೆ. ಈಗ ಒಂದು ಪಾತ್ರೆಯನ್ನು ತಗೊಂಡು ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಚುಮ್ಮರಿ ಹಾಕೋರಿ. ಚುಮ್ಮರಿ ಹಾಕಿ ಕಡ್ಲಿ ಹಿಟ್ಟು ಅಥವಾ ಪುಟಾಣಿ ಹಿಟ್ಟು ಯಾವುದ್ರಲ್ಲಿ ಎದನ್ನಾದರೂ ಹಾಕಿರೂ ನಡೀತೈತಿ. ಈಗ ನಾವು ಅದಕ್ಕೆ ಕಡ್ಲಿ ಹಿಟ್ಟು ಹಾಕತ್ತೀವಿ. ಕಡ್ಲಿ ಹಿಟ್ಟು ಹಾಕೋದ್ರಿಂದ ಒಗ್ಗರ್ಣೆ ಚುಮ್ಮರಿಗೆ ಹದವಾಗಿ ಹತ್ಕೊಂತೈತಿ. ಕೈ ಆಡಿಸಿ. ಈಗ ಅದಕ್ಕೆ ಮಾಡಿಟ್ಕೊಂತಂತಹ ಒಗ್ಗರಣೆಯನ್ನು ಹಾಕೋನು. ಒಗ್ಗರಣೆ ಹಾಕೋನು. ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊನು ಅಂತ ಒಗ್ಗರಣೆ ಹಾಕಿ ಸರಿಯಾಗಿ ಚೆನ್ನಾಗಿ ಮೇಲೆ ಕೆಳಗೆ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡೋಣಂತ. ಭಾಳ ಟೇಸ್ಟಿಯಾಗಿರ್ತೈತಿ. ಈಗ ಅದ್ರ ಮ್ಯಾಲೆ ಟೊಮೆಟೊ, ಸಣ್ಣದಾಗಿ ಕಟ್ ಮಾಡ್ಕೊಂಡಂತಹ ಈರುಳ್ಳಿ ಮತ್ತು ಕೊತ್ತಂಬರಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಂತಹ ತೊಳೆದಂತಹ ಕೊತ್ತಂಬರಿ ಹಾಕ್ಕೊಳ್ಳಿ. ನಂತರ ಎರಡು ಕರಿದಂತಹ ಮೆಣಸಿನ್ಕಾಯಿ ಇಡಿ. ಆಮೇಲೆ ಶೇವ್ ಹಾಕ್ಕೊಳ್ಳಿ. ಈಗ ಸವಿಯಲು ಸಿದ್ಧವಾದ ಗಿರ್ಮಿಟ್. ಧನ್ಯವಾದಗಳು.